Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ರಾತ್ರಿ ವೇಳೆ ಹಂಪಿಯಲ್ಲಿ ಉಳಿದುಕೊಳ್ಳುವ ಪ್ರವಾಸಿಗರ ಗೋಳು ಕೇಳುವವರ್ಯಾರು? ಕೂಡಲೇ ಪ್ರವಾಸಿಗರಿಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿ: ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜು ಆಗ್ರಹ. ಹಂಪಿ: ಹೌದು, ಕರ್ನಾಟಕ ರಾಜ್ಯದ ಇತಿಹಾಸದ ಗತವೈಭವವನ್ನು ಸುವರ್ಣ ಯುಗದಲ್ಲಿ ಅಚ್ಚಳಿಯದೆ ಉಳಿದಿರುವುದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ವಿಜಯನಗರ ಅರಸರ ಕಾಲದ ರಾಜಧಾನಿ ಹಂಪೆ.
ಗೊತ್ತಾಯ್ತಲ್ಲ, ಇದು ಇದು ಒಬ್ಬ ಪತ್ರಕರ್ತನಾಗಿ ಹಂಪಿಯ ಒಂದು ವಿಸ್ಮರಣೀಯ ಒಂದು ವಿಚಿತ್ರ ಒಂದು ಚಿತ್ರಣಗಳು. ವಿಶೇಷವಾಗಿ ಐತಿಹಾಸಿಕ ಹಿನ್ನೆಲೆಯಿರ್ತಕ್ಕಂಥ ಒಂದು ಹಂಪಿ ಸಾಕಷ್ಟು ದೇಶದಲ್ಲೇ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಸಾಕಷ್ಟು ಅವಶೇಷಗಳಿದ್ದಾವೆ, ಸಾಕಷ್ಟು ಸ್ಮಾರಕಗಳಿದ್ದಾವೆ. ಅದೇ ರೀತಿ ಒಂದು ಐತಿಹಾಸಿಕ ಹಿನ್ನೆಲೆ ಹೇಳ್ತಕ್ಕಂಥ ಸಾಕಷ್ಟು ಏನು ಹೆಜ್ಜೆ ಹೆಜ್ಜೆಗೂ ಸಹ ಸಾಕಷ್ಟು ಸ್ಮಾರಕಗಳು, ದೇವಸ್ಥಾನಗಳು, ಅದೇ ರೀತಿ ಕೋಟೆ ಕೊತ್ತಲಗಳು ಮತ್ತೆ ಈ ರೀತಿ ಇದಾವೆ. ಈಗ ನಾನು ನೋಡ್ತದಾದ್ರೆ ವಿಶೇಷವಾಗಿ ನೈಟ್ ಹೊತ್ತು ಒಂದು ಇದು ಹೊರ ಪ್ರಾಂಗಣ. ಈಗ ಏನು ಹಂಪಿ ವಿರೂಪಾಕ್ಷೇಶ್ವರನ ಒಂದು ಹೊರ ಪ್ರಾಂಗಣ ಈ ರೀತಿ ಇದೆ. ಆ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಇನ್ನೂ ಹೆಚ್ಚಿನ ಸರ್ಕಾರ ಮತ್ತೆ ವಿಶೇಷವಾಗಿ ಯುನೆಸ್ಕೋ ಮತ್ತೆ ಏನು ಪ್ರಾಚ್ಯವಸ್ತು ಇಲಾಖೆ, ಕೇಂದ್ರದ ಪ್ರಾಚ್ಯವಸ್ತು ಇಲಾಖೆ ಮತ್ತೆ ರಾಜ್ಯ ಪ್ರಾಚ್ಯವಸ್ತು ಇಲಾಖೆ ಮತ್ತೆ ಧಾರ್ಮಿಕ ದತ್ತಿ ಇಲಾಖೆಯವರು ಇನ್ನೂ ಹೆಚ್ಚಿನ ಒಂದು ಇದಕ್ಕೆ ಅನುದಾನವನ್ನು ಕೊಟ್ಟು ಇಲ್ಲಿರ್ತಕ್ಕಂಥ ಅವಶೇಷಗಳನ್ನ ರಕ್ಷಣೆ ಮಾಡಿ ಈ ಐತಿಹಾಸಿಕ ಹಿನ್ನೆಲೆಯನ್ನ ಕಾಪಾಡಬೇಕು. ಮತ್ತೆ ವಿಶೇಷವಾಗಿ ಏನಪ್ಪಾ ಅಂದ್ರೆ ಸಾಕಷ್ಟು ಜನ ಪ್ರಯಾಣಿಕರು ಬರ್ತಾರೆ ಇಲ್ಲಿ. ಆ ಏನು ಇಲ್ಲಿ ಬೇರೆ ಬೇರೆ ಊರುಗಳಿಂದ, ರಾಜ್ಯ ಮತ್ತೆ ಅಂತಾರಾಜ್ಯ ಮತ್ತೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಿಂದ ಸಹ ಬರ್ತಾರೆ. ಸಾಕಷ್ಟು ಒಂದಿನ, ಎರಡು ದಿನ, ಮೂರ್ ದಿನ ಉಳ್ಕೊಂಡು ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಸೂಕ್ತ ಒಂದು ಯಾತ್ರಿ ನಿವಾಸಗಳನ್ನ ಮಾಡ್ಕೊಡ್ಬೇಕು. ಮತ್ತೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಒಂದು ಗತ ಇತಿಹಾಸನ ಮತ್ತೆ ಮರುಕಳಿಸ್ಬೇಕು ಅಂತಕ್ಕಂಥದ್ದು. ಹಾ ಹಾ
ಇಲ್ಲ ಅಂತ ಹೇಳೋದಲ್ಲ, ನನಗೆ ಮಾರ್ಕೊಂಡ್ ತಿಂಬಕ್ಕೆ ಜೀವನನೇ ಇಲ್ಲ.
ನೀವು ಮೊದ್ಲಿಂದನೂ ಇಲ್ಲೇ ವಾಸ ಮಾಡ್ತಾ ಇದ್ದೀರಾ?
ಹೌದು, ಇದೇ ಹುಟ್ಟಿದ್ದು, ಇದೇ ಬೆಳೆದಿದ್ದು, ಕೋತಿ ತಿಂದದ್ದು ಅನ್ನ ಕೂಡ ಇಲ್ಲೇ ತಿಂದದ್ದು.
ಇಲ್ಲೇ ಹುಟ್ಟಿ ಬೆಳೆದಿದ್ದು? ಹೌದಾ? ಒಟ್ಟಾರೆ ಈಗ ನಿಮ್ಗೂ ಸಹ ಸೂಕ್ತ ಭದ್ರತೆ ಬೇಕು.
ನನ್ನ ಹೊಟ್ಟೆಗೆ ಜೀವನಕ್ಕೆ ಗುಣ ಮಕ್ಕಳು ತಗೊಂಡು ಏನು ಮಾಡ್ತಿ?
ಎಷ್ಟು ಜನ ಮಕ್ಕಳು ನಿಮ್ಗೆ? ಅಲ್ಲ, ಮಕ್ಕಳು ಎಷ್ಟು ಜನ? ಏನಪ್ಪಾ ಅಂತಂದ್ರೆ ಸಾಕಷ್ಟು ವ್ಯವಸ್ಥೆ ಏನು ಇದು ಅಂತಾರಾಷ್ಟ್ರೀಯ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾಗಿ ಒಂದು ಕರ್ನಾಟಕದಲ್ಲಿ ಅತ್ಯಂತ ಐತಿಹಾಸಿಕ ಒಂದು ಸುವರ್ಣ ಹೇಳ್ತಕ್ಕಂಥ ಒಂದು ರಾಜಧಾನಿ ಇದು ಹಂಪಿ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಯಾಣಿಕರು, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಏನೋ ಪ್ರವಾಸಿಗರು ಮತ್ತೆ ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಕೊರಗೇನಪ್ಪಾ ಅಂತಂದ್ರೆ ಮೊದ್ಲೇ ಆಗಿತ್ತು ಅದೇ ರೀತಿ ಇದೆ. ಏನೋ ಒಂದೇ ಒಂದು ಏನೋ ಯುನೆಸ್ಕೋದವರು ಇಲ್ಲಿರ್ತಕ್ಕಂಥ ಒತ್ತುವರಿಗಳನ್ನ ತಡೆದಿರ್ ಬಿಟ್ರೆ ಇಲ್ಲಿರ್ತಕ್ಕಂಥ ಏನೋ ಭಕ್ತಾದಿಗಳಿಗೆ ಮತ್ತೆ ಇಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇವತ್ತು ಸಹ ಪ್ರಯಾಣಿಕರು ಮತ್ತೆ ಇಲ್ಲಿರ್ತಕ್ಕಂಥ ಪ್ರವಾಸಿಗರು ಬಂದ್ರೆ ಇವತ್ತು ಇಲ್ಲೇ ಪ್ರಾಂಗಣದಲ್ಲೇ ಮಲ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕಸ್ತೂರಿ ಕುಮಾರ್ ಅವ್ರದ್ದಾ?
ಹ್ಞೂ, ಕುಮಾರಸ್ವಾಮಿ.
ಹ್ಞೂ ಹ್ಞೂ.
ದೇವಿ ನಾಮವಳಿ ಪ್ರಿಯತೆ ಕೋಟಿ ಇಂತೂ ಶ್ರೀ ಗುರು ಶಂಭೋಲಿಂಗದ ಆಕಳ ಮಜಿಗಿ ಮೊಸರು ಪ್ರಿಯ ತಲ್ಲ ಭೋಗಲ್ಲತೆ ಎರಸತಿ ಪ್ರಿಯತೆ ಭೋಗ ಪ್ರಿಯ ರಾಮ್ ಆಮಗಲ್ಲ ಪ್ರಿಯಧಾಮ ಮೇಳಾತೆ ಮೇಂಗ ಕೋಟಿ ಕೋಟಿ ಪುಣ್ಯಮಲ ಪರುತೆ ಭಾಗೀರಥಿ ದೇವಿ ನಾಮ ಒಳ್ಳೆ ತಲತ ಪ್ರಿಯ ರಾಮ ಭೋಗ ರಾಮ್ ಆಮಗಲ್ಲ ಭೋಗತೆ ಮೆರತದ ಮನಸ್ಸಿಗೆ ಪೆರತಾಳೆ ಡಾಂಗ್ಲ ಭಾಗೀರಥಿ ಪ್ರಿಯ ರಾಮ ಕೋಟಿ ರಾಮ ನಾಮವಳಿ ಕೋಟಿ ಹಾಳೆಲ್ಲ ಕೋಟಿ ಭಾಗೀರಥಿ ಮಹಾತ್ಮ ಗಾಂಧೀಜಿ ಪ್ರಿಯತಲ್ಲ ಕೋಟಿ ಭಾಗೀರಥಿ ದೇವಿ ನಾಮವಳಿ ಇಮಲೆ ವಿಖ್ಯಾತೆ ಮಧುಮತೆ ಸುಮತೆ ಸುಲಲಿತೆ ಈ
ಹಂಗೆ ಹಿಡ್ಕೊಬಾಪ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.